ಫೆಬ್ರವರಿ 1ರಿಂದ ಹೊಸ ರೂಲ್ಸ್. ಸಾರ್ವಜನಿಕರು ನೋಡಲೇಬೇಕಾದ ವಿಡಿಯೋ ಇದು. ಪ್ರಮುಖವಾಗಿ ATM, ration card, gas connection ಇರುವವರು ನೋಡಲೇಬೇಕು. 2026ರ ಜನವರಿ ತಿಂಗಳು ಮುಗಿಯುತ್ತಿದ್ದಂತೆ ಫೆಬ್ರವರಿ 1ರಿಂದ ದೇಶಾದ್ಯಂತ ಹಲವು ಮಹತ್ವದ ಬದಲಾವಣೆಗಳು ಕೂಡ ಜಾರಿಗೆ ಬರಲಿವೆ. ವಿಶೇಷವೆಂದರೆ, ಇದೇ ದಿನ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟನ್ನು ಮಂಡಿಸಲಿದ್ದಾರೆ. ಮೊದಲನೇದಾಗಿ ಫೆಬ್ರವರಿ 1ರಿಂದ ಏನೆಲ್ಲ ಬದಲಾವಣೆ ಆಗ್ಬೋದು ಅಂತ ಒಂದೊಂದಾಗಿ ನೋಡ್ತಾ ಹೋದರೆ, ಎಲ್ಪಿಜಿ ಸಿಲಿಂಡರ್ ಬೆಲೆ ಏರಿಕೆ ಸಾಧ್ಯತೆ. ತೈಲ ಕಂಪನಿಗಳು ಪ್ರತಿ ತಿಂಗಳು 1ನೇ ತಾರೀಕಿನಂದು ಗ್ಯಾಸ್ ಬೆಲೆ ಪರಿಷ್ಕರಣೆ ಮಾಡುತ್ತವೆ. ಫೆಬ್ರವರಿ 1ರಂದು ಬಜೆಟ್ ಕೂಡ ಇರುವುದರಿಂದ ಸಿಲಿಂಡರ್ ಬೆಲೆಯಲ್ಲಿ ಏರಿಕೆ ಅಥವಾ ಇಳಿಕೆ ಆಗುವ ಸಾಧ್ಯತೆ ಇದೆ. ಕಳೆದ ಡಿಸೆಂಬರ್ನಲ್ಲಿ ಎರಡು ಬಾರಿ ಬೆಲೆ ಏರಿಕೆಯಾಗಿತ್ತು. ಹಾಗಾಗಿ ಫೆಬ್ರವರಿ 1ರಂದು ಬೆಲೆ ಏರಿಕೆ ಅಥವಾ ಇಳಿಕೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಎರಡನೇದಾಗಿ, ಎಟಿಎಂ ಹಣ ವಿತ್ಡ್ರಾನಲ್ಲಿ ಹೊಸ ನಿಯಮಗಳು ಬರುವಂಥ ಸಾಧ್ಯತೆ ಇದೆ. ಹೌದು, ವಂಚನೆ ತಡೆಯಲು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ದೊಡ್ಡ ಹೆಜ್ಜೆ ಇಟ್ಟಿದೆ. ಫೆಬ್ರವರಿ 1ರಿಂದ ಪಿಎನ್ಬಿ ಗ್ರಾಹಕರು ಚಿಪ್ ಇಲ್ಲದೆ ಎಟಿಎಂ ಯಂತ್ರಗಳಿಂದ ಹಣ ತೆಗೆಯಲು ಸಾಧ್ಯವಿಲ್ಲ. ಕೇವಲ ಮ್ಯಾಗ್ನೆಟಿಕ್ ಸ್ಟ್ರಿಪ್ ಇರುವ ಹಳೆಯ ಯಂತ್ರಗಳು ಇನ್ನು ಮುಂದೆ ಕೆಲಸ ಮಾಡುವುದಿಲ್ಲ ಎನ್ನಲಾಗ್ತಾ ಇದೆ. ಮೂರನೇದಾಗಿ, ರೇಷನ್ ಕಾರ್ಡ್ ಇ ಕೆವೈಸಿ ಕಡ್ಡಾಯ. ನೀವು ಇನ್ನೂ ರೇಷನ್ ಕಾರ್ಡ್ನಲ್ಲಿ ಮತ್ತು ಗ್ಯಾಸ್ ಕನೆಕ್ಷನ್ಗೆ ಆಧಾರ್ ಲಿಂಕ್ ಇ ಕೆವೈಸಿ ಮಾಡಿಸಿಲ್ಲವೇ? ಹಾಗಾದರೆ ಕೂಡಲೇ ಮಾಡಿಸಿ. ಇಲ್ಲದಿದ್ದರೆ ಗಡುವಿನೊಳಗೆ ಮಾಡಿಸದಿದ್ದರೆ ಪಡಿತರ ಮತ್ತು ಸಬ್ಸಿಡಿ ಕಟ್ ಆಗುವ ಸಾಧ್ಯತೆ ಹೆಚ್ಚಾಗಿರುವುದಂತೂ ಖಂಡಿತ. ನಾಲ್ಕನೇದಾಗಿ, ಫಾಸ್ಟ್ಟ್ಯಾಗ್ ಬದಲಾವಣೆ ಆಗುವಂಥ ಸಾಧ್ಯತೆ. ಹೊಸ ವಾಹನಗಳಿಗೆ ಫಾಸ್ಟ್ಟ್ಯಾಗ್ ಪಡೆಯುವಾಗ ಕೆವೈಸಿ ಪ್ರಕ್ರಿಯೆಯನ್ನು ಬದಲಾಯಿಸಲಾಗಿದೆ. ಬ್ಯಾಂಕುಗಳು ನೇರವಾಗಿ ವಾಹನದ ನೋಂದಣಿ ಡೇಟಾಬೇಸ್ ಪರಿಶೀಲಿಸಿ ಫಾಸ್ಟ್ಟ್ಯಾಗ್ ಆಕ್ಟಿವೇಟ್ ಮಾಡಲಿವೆ. ಇದು ವಾಹನ ಸವಾರರಿಗೆ ಸಮಯ ಉಳಿಸಲಿದೆ. ಇನ್ನು ಫೆಬ್ರವರಿಯಲ್ಲಿ ಬರೋಬ್ಬರಿ 9 ದಿನ ಬ್ಯಾಂಕುಗಳು ರಜೆ ಇರಲಿವೆ. ಆರ್ಬಿಐ ಪಟ್ಟಿಯ ಪ್ರಕಾರ ಫೆಬ್ರವರಿ ತಿಂಗಳಿನಲ್ಲಿ ಭಾನುವಾರ ಮತ್ತು ಶನಿವಾರಗಳು ಸೇರಿ ಒಟ್ಟು 9 ದಿನ ಬ್ಯಾಂಕುಗಳಿಗೆ ರಜೆ ಇರಲಿದೆ. ಬ್ಯಾಂಕ್ ಕೆಲಸಗಳಿದ್ದರೆ ರಜಾ ಪಟ್ಟಿ ನೋಡಿ ಪ್ಲ್ಯಾನ್ ಮಾಡಿಕೊಳ್ಳಬಹುದಾಗಿದೆ. ಹೀಗೆ ಫೆಬ್ರವರಿನಲ್ಲಿ ಈ ನಿಯಮಗಳ ಜೊತೆಗೆ ಈ ರಜಾ ದಿನಗಳನ್ನು ಕೂಡ ಸ್ವೀಕರಿಸಬೇಕಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.